ಕರ್ನಾಟಕ ಕಾವಲು ಪಡೆ ವತಿಯಿಂದ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಅಂಚೆ ಕಚೇರಿಯಲ್ಲಿ ಅಂಚೆ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರಿಗೆ ಸಿಹಿಯನ್ನು ವಿತರಿಸುವ ಮೂಲಕ ಕನ್ನಡ ಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ ಎಲ್ಲರಿಗೂ ಶುಭಾಶಯ ಕೋರಿದರು. ಇದೇ ವೇಳೆ ಅಂಚೆ ಇಲಾಖೆಯ ಅಧಿಕಾರಿಗಳಾದ ಪ್ರ ಪ್ರಕಾಶ್ ರವರು ಮಾತನಾಡಿ ಕಾವಲು ಪಡೆಯ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್ ಮಾತನಾಡಿದರು. ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ಸೇರಿದಂತೆ ಸಿಬ್ಬಂದಿ ವರ್ಗದವರು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಸರ್, ಇವತ್ತು ಇಪ್ಪತ್ತು ದಿನ ಆಯಿತು, ಒಂದನೇ ತಾರೀಕಿಂದ ಹಿಡಿದು ಇವತ್ತು ತಾರೀಕು ಇಪ್ಪತ್ತು. ಹಾಗಾಗಿ ಕಾವಲು ಪಡೆಯ ವತಿಯಿಂದ ಇವತ್ತು ಅಂಚೆ ಇಲಾಖೆಗೆ ಸಿಹಿ ವಿತರಣೆ ಮಾಡಿದ್ದೀರಿ. ಹಾಗಾಗಿ ಈ ಒಂದು ಸಂತಸವನ್ನು ಹೇಗೆ ಹಂಚ್ಕೋತೀರಿ ಸರ್?
ಎಲ್ಲ ಆತ್ಮೀಯ ಕನ್ನಡದ ಬಂಧುಗಳೇ, ಈ ವರ್ಷ ವಿಶೇಷವಾಗಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕಾವಲು ಪಡೆ ಹದಿನೈದನೇ ವರ್ಷದ ವಾರ್ಷಿಕೋತ್ಸವ ಈ ಅಂಗವಾಗಿ ಎಲ್ಲ ಇಲಾಖೆಯೊಂದಿಗೆ ಈ ಕನ್ನಡದ ಒಂದು ಕಂಪನ್ನ ಎಲ್ಲರೂ ತಿಳಿಸ್ಬೇಕು ಮತ್ತು ಎಲ್ಲರ ಈ ಸಂತೋಷವನ್ನ, ಕನ್ನಡ ರಾಜ್ಯೋತ್ಸವದ ಸಂತೋಷವನ್ನ ಎಲ್ಲ ಇಲಾಖೆಯೊಂದಿಗೆ ಹಂಚ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಪೊಲೀಸ್ ಠಾಣೆ, ಕೋರ್ಟ್ ಕೋರ್ಟು ನ್ಯಾಯಾಲಯ ಆವರಣ, ಎಲ್ಲ ಕಡೆ ಅಂಗನವಾಡಿ ಕೇಂದ್ರಗಳು. ಹಾಗಾಗಿ ಇವತ್ತು ಕೇಂದ್ರ ಸರ್ಕಾರದ ಒಂದು ಅಧೀನದಲ್ಲಿ ಇದ್ರೂ ಕೂಡ ಈ ಒಂದು ಅಂಚೆ ಇಲಾಖೆಗೆ ಬಂದು ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಈ ಶುಭ ಶುಭ ಕೋರ್ತಾ ಎಲ್ಲರ ಒಂದು ಏನು ಅಂಚೆ ಇಲಾಖೆಯಿಂದ ಏನು ಮಾಹಿತಿ ಬೇಕು ಅನ್ನೋತಕ್ಕಂಥದ್ದು ಅಧಿಕಾರಿ ವರ್ಗದವರು ಹೇಳಿದ್ದಾರೆ. ಅಂಚೆ ಇಲಾಖೆ ಅಧಿಕಾರಿ ವರ್ಗದವರು ತಿಳಿಸೋದಕ್ಕೆ ನಾವು ತುಂಬಾ ಧನ್ಯವಾದಗಳು ತಿಳಿಸ್ತಾ ಮತ್ತೊಮ್ಮೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಕೋರ್ತೇನೆ. ಎಲ್ಲೇ ಇರಿ, ಹೇಗೆ ಇರಿ, ಎಂದೆಂದಿಗೂ ಕನ್ನಡವಾಗಿರಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಕನ್ನಡ.
ಆದಂಥ ಮಾಲೀಕರವರು ಇದೊಂದೇ ಅಲ್ಲ, ಎರಡು ರಾಜ್ಯದ ಗಡಿನಾಡಿನಲ್ಲಿ ಇವತ್ತಿನ ದಿನ ಅವ್ರ ಕೆಲಸ ಕಾರ್ಯಗಳು, ಅವ್ರು ಏನೇನು ಮಾಡೋರೆ ಅದೆಲ್ಲ ನಮ್ಮ ಕಣ್ಮುಂದೆ ಇದೆ. ಅವರು ಹೊರಗಡೆ ರಾಜ್ಯದಿಂದ ತ್ಯಾಜ್ಯ ವಸ್ತುಗಳು ಇಲ್ಲಿ ಬರ್ತಾ ಇರೋದನ್ನ ಪ್ರತಿಭಟಿಸಿ ಅದನ್ನ ತಡೆ ತಡೆ ಹಿಡಿದು ಆ ಸರ್ಕಾರದ ಮಟ್ಟಕ್ಕೆ ಮುಟ್ಟುವಂತ ರೀತಿಲಿ ಮತ್ತೆ ಪೊಲೀಸ್ ಇಲಾಖೆ ಮತ್ತು ನಮ್ಮ ನಗರಸಭೆಗೆ ತಿಳಿಸಿ ಆ ಒಂದು ಇದನ್ನ ಕಡಾಕಾಗಿ ನಿಲ್ಲಿಸಿದ್ರು. ಈಗಲೂ ಕೂಡ ತಪ್ಪಿಸಿ ತಪ್ಪಿಸಿ ಬರ್ತಾ ಇದಾರೆ. ಅದನ್ನೆಲ್ಲ ತಪ್ಪಿಸುವಂತ ಕೆಲಸ ಮಾಡ್ತಾವ್ರೆ. ಮಾಲೀಕ್ ಇದೊಂದೇ ಅಲ್ಲ, ಕನ್ನಡದ ಉಳಿವು, ಕನ್ನಡದ ಅರಿವು, ಕನ್ನಡದ ಒಂದು ಅಸ್ತಿತ್ವವನ್ನ ಕಾಪಾಡಬೇಕು ಅಂತ ಹೇಳಿ ಗಡಿನಾಡಿನಲ್ಲಿರ್ತಕ್ಕಂಥ ನಮ್ಮಲ್ಲೆಲ್ಲ ಕನ್ನಡದ ಅಭಿಮಾನವನ್ನ, ಕನ್ನಡದ ಒತ್ತನ್ನ ಎತ್ತಿ ಹಿಡಿಯುವ ಮೂಲಕ ನಮ್ಮ ಗುಂಡ್ಲುಪೇಟೆ ತಾಲೂಕು ಅಧ್ಯಕ್ಷರಾಗಿ ಅವರು ಶಕ್ತಿ ಮೀರಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ತಪ್ಪಾಗ್ಲಾರ್ದು. ಅವ್ರು ನಮ್ಮ ಆತ್ಮೀಯರು ಕೂಡ. ಅವ್ರ ಜೊತೆಗೆ ನಮ್ಮ ಮುಬಾರಕ್ ಕೂಡ ಹಲವು ಹಲವು ರೀತಿಯ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನಮ್ಮ ಕನ್ನಡದ ಅರಿವನ್ನ ಎಲ್ರಿಗೂ ತಿಳಿಸುವಂತ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ನಮ್ಮ ಕೇಂದ್ರ ಸರ್ಕಾರದ ಅಂಚೆ ಇಲಾಖೆಯಿಂದ ಮತ್ತು ನಮ್ಮ ಪೋಸ್ಟ್ ಮಾಸ್ಟರ್ ಮತ್ತು ನಮ್ಮ ಸಿಬ್ಬಂದಿ ವರ್ಗದವರಿಂದ ತುಂಬ ಹೃದಯದ ವಂದನೆಗಳನ್ನ ಸಲ್ಲಿಸ್ತೀನಿ.
ತಮ್ಮ ಹೆಸರು?
ಸರ್ ಸರ್ ಕರ್ನಾಟಕ ಕಾವಲು ಪಡೆ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಮೂವತ್ತು ದಿನ ಮೂವತ್ತು ಕಾರ್ಯಕ್ರಮವನ್ನು ಕೊಡ್ತಾ ಬರ್ತಾ ಇದ್ದಾರೆ.
ಪ್ರಕಾಶ್ ಅಂತ.
ಚರ್ಚು, ಮಸೀದಿ, ಆ, ಮ- ಮಂದಿರ ಮತ್ತು ಆ, ಶ್ರಮಿಕರು, ಕಟ್ಟಡ ಕಾರ್ಮಿಕರು, ಕೂಲಿ ಕಾರ್ಮಿಕರು, ಇನ್ನೂ ಅನೇಕ ರೀತಿಯಲ್ಲಿ ಕೊಡ್ತಾ ಇದ್ದಾರೆ ಸರ್. ಹಾಗಾಗಿ ತಾವು ಒಂದು ಅಂಚೆ ಇಲಾಖೆಯಿಂದ ಇವತ್ತು ಕರ್ನಾಟಕ ಕಾವಲು ಪಡೆ ತಾಲೂಕು ಅಧ್ಯಕ್ಷರು ಅವರ ಟೀಮ್ ಬಂದಿದೆ. ಹಾಗಾಗಿ ಅವರಿಗೆ ತಮ್ಮ ಅಭಿನಂದನಾ ಶುಭಾಶಯಗಳು ಸರ್.
ಮಾತಾಡಿ.
ಮಾತಾಡಿ ಸರ್. ಅಭಿನಂದನಾ ಶುಭಾಶಯಗಳ ನುಡಿಗಳು ಸರ್. ಅಬ್-
ಹೇಳಿ, ತಮ್ಮ ಇಲಾಖೆಯಿಂದ ಏನ್ ಸೇವೆ ಕೊಡ್ತಾ ಇದ್ದೀರಿ ಅಂತ
ಗ್ರಾಹಕರಿಗೆ ನೋಡಿ, ಅಲ್ಲೇ ಬರ್ತಿದೆ ಜಾಗೃತಿ ಸಪ್ತಾಹ, ಜಾಗೃತಿ ಸಪ್ತಾಹ ಅಂತ ಇದ್ ಮಾಡಿದಿರಿ, ಅರಿವು ಕಾರ್ಯಕ್ರಮ ಅಂತ.
ಹೇಳಿ.
ಇಂದು
ಹಾಗಾಗಿ ಸಾರ್ವಜನಿಕರಿಗೆ ಏನು ಒಂದು ಗ್ರಾಹಕರಿಗೆ ಸ- ಸ- ಸೇವೆ?
ಇಂದು ಕರ್ನಾಟಕ ಕಾವಲು ಪಡೆ ಕಾವಲು ಪಡೆ ವತಿಯಿಂದ ಆ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನ ಆ, ವಿವಿಧ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರುವಂತಹ ಎಲ್ಲ ಆ, ಕಚೇರಿಗಳಿಗೆ ತೆರಳಿ ಆ, ಕನ್ನಡದ ಆ, ಜಾಗೃತಿಯನ್ನ ಮತ್ತೆ ಕನ್ನಡ ಕಂಪನ್ನ ಆ, ಹರಡುವಂತಹ ಕೆಲಸವನ್ನ ಮಾಡ್ತಾ ಇರುವಂತಹ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ಆ, ಇದು ಅವರೊಬ್ಬರ ಕೆಲಸ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಜೀವಿಸುವಂತಹ, ಇಲ್ಲಿ ವಾಸಿಸುವಂತಹ ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ ಕೂಡ. ಕನ್ನಡವನ್ನ ಉಳಿಸುವಂಥದ್ದು, ಬೆಳೆಸುವಂಥದ್ದು ಆ, ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರುತ್ತದೆ. ಹಾಗಾಗಿ ಈ ಒಂದು ಹೋರಾಟದಲ್ಲಿ, ಹೋರಾಟ ಅನ್ನೋದಕ್ಕಿಂತ ಇದನ್ನ ಒಂದು ರೀತಿ ಹಬ್ಬ, ಇದು ನಮ್ಮ ಉಸಿರು. ಇದನ್ನ ನಾವು ಯಾವಾಗ್ಲೂ ಉಸಿರಾಟದ ಮೂಲಕ ಹೇಗೆ ನಾವು ಬದುಕಿರ್ತೀವೋ, ನಾವು ಉಸಿರು ಕೊನೆ ಉಸಿರಿರುವವರು ಕೂಡ ಕನ್ನಡದ ಕಂಪನ್ನ ಆ, ಉಳಿಸಿ ಬೆಳೆಸಿ ಇದರ ಒಂದು ವಿಜೃಂಭಣೆಯನ್ನ ಆ, ನಾವು ಪ್ರೋತ್ಸಾಹವನ್ನ ನೀಡಬೇಕಾಗಿ ಪ್ರತಿಯೊಬ್ಬರಲ್ಲೂ ಕೂಡ ಮನವಿ ಮಾಡ್ಕೊತೀನಿ. ಈ ಒಂದು ಸಂದರ್ಭದಲ್ಲಿ ಆ, ನಮ್ಮೆಲ್ಲ ಅಂಚೆ ಇಲಾಖೆಗೆ ಬಂದು, ಆ, ನಮ್ಮ ಇದು ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬಂದರೂ ಕೂಡ ನಾವು ಎಲ್ಲರೂ ಕೂಡ ತಪ್ಪದೆ ಕನ್ನಡವನ್ನ ಆ, ಮಾತಾಡುವ, ಕನ್ನಡದಲ್ಲಿ ವ್ಯವಹರಿಸುವ ಹಾಗೂ ಆ, ಬೇರೆ ಇತರ ರಾಜ್ಯಗಳಿಂದ ನಮ್ಮ ಇಲಾಖೆಗೆ ಸೇರ್ಪಡೆಗೊಳ್ಳುವ, ವರ್ಗ- ವರ್ಗಾವಣೆಯಾಗಿ ಬರುವಂತಹ ಎಲ್ಲ ನೌಕರರು ಕೂಡ ಕನ್ನಡವನ್ನು ಕಲಿಸುವ ಕಾರ್ಯದಲ್ಲಿ ಪ್ರವೃತ್ತರಾಗಿದ್ದೇವೆ. ಕನ್ನಡವನ್ನ ಉಳಿಸಿ ಬೆಳೆಸುವಂತಹ ಕೆಲಸದಲ್ಲಿ ನಾವು ಯಾವಾಗಲೂ ತಲ್ಲೀನರಾಗಿರ್ತೇವೆ. ಆ, ಕನ್ನಡವನ್ನ ಉಳಿಸ್ತೇವೆ, ಬೆಳೆಸ್ತೇವೆ ಅಂತ ಈ ನಿಮ್ ಈ ಮೂಲಕ ತಮ್ಮೆಲ್ಲರಿಗೂ ಭರವಸೆಯನ್ನ ನೀಡ್ತಾ, ಆ, ಕನ್ನಡ ರಾಜ್ಯೋತ್ಸವನ್ನ ಈ ಮೂಲಕ ಹಮ್ಮಿಕೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆ.
ಕನ್ನಡಿಗರು ಅಂದ್ರೆ ನವೆಂಬರ್ ತಿಂಗಳಲ್ಲಿ ಮಾತ್ರ ಕನ್ನಡಿಗರಲ್ಲ, ನಾವೆಲ್ಲ ನಂಬರ್ ಒನ್ ಕನ್ನಡಿಗರಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತಾ ಇದ್ದೀವಿ.